ಸಾಮಾನ್ಯವಾಗಿ 60 ವರ್ಷ ಕಳೀತಿದ್ದ ಹಾಗೆ ಜನ ಹೇಳ್ತಾರೆ, ನಮ್ ಜೀವನ ಮುಗೀತು, ಇನ್ನೇನಿದೆ, ಇನ್ನು ಮನೇಲೇ ಇರೋದು, ಇನ್ನೇನ್ ಸಾಧನೆ ಮಾಡೋದಿದ್ರು ಮಕ್ಕಳು ಮೊಮ್ಮಕ್ಕಳು ಮಾಡ್ತಾರೆ ಅನ್ನುವಂಥ ಮಾತುಗಳನ್ನು ಸಾಮಾನ್ಯವಾಗಿ ನಾವು ಕೇಳ್ತೀವಿ. ಆದ್ರೆ Laxman Das Mittal ಅನ್ನೋರು 60 ವರ್ಷದವರೆಗೆ LIC ಪರವಾಗಿ ಕೆಲಸ ಮಾಡ್ತಾರೆ. 60 ವರ್ಷಕ್ಕೆ ರಿಟೈರ್ಮೆಂಟ್ ಅನ್ನ ಪಡ್ಕೊಳ್ತಾರೆ. ಆ ನಂತರ 90 ವರ್ಷ ಆಗೋಷ್ಟರಲ್ಲಿ ಅವರು ಮಾಡಿದ್ದು ಸಾವಿರಾರು ಕೋಟಿಯ ಉದ್ಯಮ. ಭಾರತದ ಮೂರನೇ ಅತಿ ದೊಡ್ಡ ಟ್ರ್ಯಾಕ್ಟರ್ ಮೇಕರ್ ಕಂಪನಿ ಆಗಿರುವಂತ ಸೋನಾಲಿಕಾ ಟ್ರ್ಯಾಕ್ಟರ್ಸ್ ಅನ್ನ 60 ವರ್ಷದ ನಂತರ ಕಂಪನಿಯನ್ನ ಹುಟ್ಟು ಹಾಕ್ತಾರೆ. ಇವತ್ತು ಸಾವಿರಾರು ಜನರಿಗೆ ಉದ್ಯೋಗವನ್ನು ಕೊಟ್ಟಿದ್ದಾರೆ. ಜಗತ್ತಿನ ಬೇರೆ ಬೇರೆ ದೇಶಗಳಿಗೆ ಅವರ ಕಂಪನಿಯಲ್ಲಿ ತಯಾರಾಗುವಂತ ಟ್ರ್ಯಾಕ್ಟರ್ಗಳು ಎಕ್ಸ್ಪೋರ್ಟ್ ಆಗ್ತಿವೆ. ಎಲ್ಲೋ ಒಂದು ಕಡೆ 60 ವರ್ಷ ಆಯ್ತು, ಇನ್ನು ನಾನು ಆರಾಮಾಗಿ ಮನೇಲಿ ಇರ್ತೀನಿ, ಮಕ್ಕಳೇನಾದ್ರೂ ಮಾಡ್ಕೊಳ್ಳಿ ಅನ್ನೋ ಯೋಚನೆ ಮಾಡಿರ್ತಿದ್ರೆ ಇವತ್ತು ಸಾವಿರಾರು ಕೋಟಿ ಮೌಲ್ಯದ ಕಂಪನಿ ಹುಟ್ಟುತ್ತಾ ಇರ್ಲಿಲ್ಲ. Laxman Das Mittal ಅವರ ಮನಸ್ಸಲ್ಲಿದ್ದದ್ದು ಒಂದೇ ಯೋಚನೆ, ವಯಸ್ಸಾಗೋದು ಕೇವಲ ದೇಹಕ್ಕೆ ಮಾತ್ರ, ಮನಸ್ಸಿಗಲ್ಲ. ಈ ತರದ ಯೋಚನೆ ಬಂದಾಗ ಮಾತ್ರ ಏನೇ ಆದ್ರೂ ಸಾಧಿಸೋದಕ್ಕೆ ಸಾಧ್ಯ ಆಗುತ್ತೆ ಅಲ್ವಾ?
ಹುಕ್ಕುವಾಗಿ ಹುಕ್ಕುವಾಗಿ super hit 93.5 Red FM ಮಸ್ತ್ ಮಜಾ ಮಾಡಿ.